ನಾವೆಲ್ಲರೂ ಒಂದು ರೀತಿಯಲ್ಲಿ ಅರ್ಜುನರೇ. ನಾವು ನಮ್ಮದೇ ಮಾಂಸಖಂಡಗಳಲ್ಲಿ, ರಕ್ತದಲ್ಲಿ, ಕಣ್ಣೀರಿನಲ್ಲಿ, ಭಾವನೆಗಳಲ್ಲಿ, ಗತಿಸಿ ಹೋದ ಘಟನೆಗಳಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದೇವೆ. ಹಾಗೆ ಸಿಕ್ಕಿ ಹಾಕಿಕೊಂಡಾಗ ನಮ್ಮ ಧರ್ಮ ಯಾವುದು ಅನ್ನೋದನ್ನೇ ಮರೆತು ಬಿಡ್ತೀವಿ. ಎಲ್ಲಿಯವರೆಗೆ ನಮ್ಮೊಳಗೆ ಅರ್ಜುನ ಇರ್ತಾನೋ ಅಲ್ಲಿಯವರೆಗೆ ನಮಗೆ ಕೃಷ್ಣನ ಅವಶ್ಯಕತೆ ಇದ್ದೇ ಇರತ್ತೆ. ಹಾಗಾಗಿಯೇ ಭಗವದ್ಗೀತೆ ಯಾವಾಗಲೂ ಅಮರ.
ಈಗ ಪ್ರಸ್ತುತವಾಗಿರೋ ಅನೇಕ ಸಂಗತಿಗಳಲ್ಲಿ ಒಂದು ವಿಷಯ ಏನಂದ್ರೆ, ಕೋವಿಡ್ ನಂತರದ ಕಾಲದಲ್ಲಿ ನಾವು ಸಾಕಷ್ಟು ಹಿಂಸಾತ್ಮಕ ಅಪರಾಧಗಳನ್ನ ಕಾಣ್ತಾ ಇದ್ದೀವಿ. ನಾನ್ ಹೇಳ್ತಿರೋದು ಒಂದು ರೀತಿಯಲ್ಲಿ ಉದಾಹರಣೆಗೆ ಅಮೆರಿಕಾದಲ್ಲಿ ಒಂದು ಕ್ಲಾಸ್ ರೂಮಿನಲ್ಲಿರೋ ವಿದ್ಯಾರ್ಥಿಗಳನ್ನ, ಅಲ್ಲ, ಕ್ಷಮಿಸಿ, ಇಡೀ ಒಂದು ಶಾಲೆಯ ವಿದ್ಯಾರ್ಥಿಗಳನ್ನೇ ಗುಂಡಿಟ್ಟು ಕೊಲ್ಲಲಾಯಿತು. ಒಬ್ಬ ಬಂದೂಕುಧಾರಿಯೊಬ್ಬ ಬಂದು ಮಕ್ಕಳನ್ನು ಸೇರಿದಂತೆ ಅನೇಕ ಜನರನ್ನ ಕೊಂದು ಹಾಕಿದ. ಕೋವಿಡ್ ನಂತರದ ದಿನಗಳಲ್ಲಿ ಈ ತರಹದ ಅನೇಕ ಹಿಂಸಾತ್ಮಕ ಘಟನೆಗಳು ಅಲ್ಲಲ್ಲಿ ನಡೀತಾ ಇರೋದನ್ನ ಕಾಣ್ತಿದ್ದೀವಿ. ಭಾರತದಲ್ಲೂ ಇತ್ತೀಚೆಗೆ ಕಲಾವಿದರನ್ನ, ಅಂದ್ರೆ ಪ್ರಸಿದ್ಧ ಸಂಗೀತ ಕಲಾವಿದರನ್ನ ಕೊಲೆ ಮಾಡಲಾದ ಘಟನೆಗಳು ನಡೆದ್ವು. ಇಂಥದ್ದನ್ನೆಲ್ಲ ನೋಡಿದಾಗ ಭಾರತೀಯ ಸಂಸ್ಕೃತ ಭಾಷೆಯಲ್ಲಿ ಹೇಳೋದಾದ್ರೆ, ಒಬ್ಬ ಮನುಷ್ಯ ಇಂತಹ ಆಸುರಿ ಪ್ರವೃತ್ತಿಯ, ರಾಕ್ಷಸಿ ಪ್ರವೃತ್ತಿಯ ಮನಸ್ಥಿತಿಗೆ ಹೇಗೆ ತಲುಪ್ತಾನೆ ಅನ್ನೋದನ್ನ ಅರ್ಥ ಮಾಡಿಕೊಳ್ಳೋದು ಕಷ್ಟವಾಗತ್ತೆ. ಈ ತರಹದ ಸಂಗತಿಗಳನ್ನ ಹೇಗೆ ಅರ್ಥ ಮಾಡಿಕೊಳ್ಳೋದು? ಇವುಗಳನ್ನ ಏನಂತ ಅರ್ಥ ಮಾಡಿಕೊಳ್ಳೋದು?
ನೋಡಿ, ಇವೆಲ್ಲ ಈಗಿನ ಕಾಲದ ಕಥೆಗಳಷ್ಟೇ, ಮತ್ತಿನ್ನೇನಲ್ಲ. ನಾವು ಎಂತಹ ಯುಗದಲ್ಲಿದ್ದೇವೆ ಅನ್ನೋದರ ಸ್ಪಷ್ಟ ಸೂಚನೆಗಳಿವು ಅಷ್ಟೇ. ಮತ್ತೆ ಈ ಆಯುಧಗಳೆಲ್ಲ ಎಷ್ಟೊಂದು ಚೆನ್ನಾಗಿರ್ತಾವಲ್ವಾ? ನೋಡಿದಿರಲ್ವಾ? ತುಂಬಾ ಸುಂದರವಾಗಿರ್ತವೆ, ಎಷ್ಟೊಂದು ಆಕರ್ಷಕವಾಗಿರ್ತವೆ. ಒಮ್ಮೆ ನಿಮ್ಮ ಕೈಯಲ್ಲಿ ಸಿಕ್ಕರೆ ಸಾಕು, ಉಪಯೋಗಿಸಿ ಬಿಡಬೇಕು ಅಂತ ಅನಿಸುತ್ತೆ. ಮತ್ತು ಈ ವಿಡಿಯೋ ಗೇಮ್ಗಳೇನಿರತ್ವೋ ಅವುಗಳಲ್ಲಿ ನಿಜವಾದ ಆಯುಧಗಳ ರೀತಿಯಲ್ಲೇ ಅವುಗಳನ್ನ ಡಿಸೈನ್ ಮಾಡಿರ್ತಾರೆ. ನೀವು ಆ ಗೇಮ್ ಆಡಿರಬಹುದು. ಅದರಲ್ಲಿ ಉದಾಹರಣೆಗೆ ನಿಜವಾದ AK-47 ಪ್ರತಿರೂಪವನ್ನೇ ಸೃಷ್ಟಿಸಲಾಗಿರುತ್ತೆ.
ಅದನ್ನ ಲೋಡ್ ಮಾಡುವಾಗಿನ ಸೌಂಡು, ಗುಂಡು ಹಾರಿಸೋವಾಗಿನ ಸೌಂಡು ಇವೆಲ್ಲವೂ ಅಸಲಿ ಅನ್ನಿಸೋ ಹಾಗೇನೇ ಇರ್ತವೆ. ನೀವು ದಿನಕ್ಕೆ 6 ಗಂಟೆಗಳ ಕಾಲ ಆ ಗೇಮನ್ನೇ ಆಡ್ತಾ ಇದ್ರೆ, ಆ ಆಯುಧದಿಂದ ಗುಂಡು ಹಾರಿಸುತ್ತಲೇ ಇದ್ರೆ, ಆಮೇಲೆ ಅಮೆರಿಕದಂತಹ ಸಮಾಜದಲ್ಲಿ ಶಸ್ತ್ರಾಸ್ತ್ರಗಳು ಎಲ್ಲಿ ಬೇಕಾದರೂ ಸುಲಭವಾಗಿ ಸಿಗ್ತವೆ. ಈ ಥರದ ಪರಿಸ್ಥಿತಿ ಇರಬೇಕಾದ್ರೆ ಜನರ ಮೇಲೆ ಗುಂಡು ಹಾರಿಸುವಂತಹ ನಿಜವಾದ ಅನುಭವವನ್ನ ಪಡಿಬೇಕು ಅನ್ನೋದನ್ನ ಹೇಗೆ ತಡಿತೀರಿ? ಖಂಡಿತ ಪ್ರತಿಯೊಬ್ಬರೂ ಹಾಗೆ ಮಾಡೋದಿಲ್ಲ ಅನ್ನೋದನ್ನ ನಾನು ಕೂಡ ಒಪ್ತೀನಿ. ಆದರೆ 500 ಜನರಲ್ಲಿ ಒಬ್ಬನಿಗೆ ತಲೆ ಕೆಟ್ಟರೂ ಸಹಿತ ಆಗೋವಂಥ ಹಾನಿಯನ್ನ ಭರಿಸೋದು ತುಂಬಾ ಕಷ್ಟ, ಹೌದಲ್ವಾ? ಇನ್ನು ಇಂತಹ ದಬ್ಬಾಳಿಕೆಯ ವಾತಾವರಣ ಮತ್ತು ಈ ಥರದ ಶಸ್ತ್ರಾಸ್ತ್ರಗಳ ಅತಿಯಾದ ಲಭ್ಯತೆ ಇರೋದ್ರಿಂದ 500ರಲ್ಲಿ ಒಬ್ರು ಅನ್ನೋ ಲೆಕ್ಕ ತುಂಬಾ ಕಡಿಮೆ ಅನ್ಸತ್ತೆ. ನಿಜ ಹೇಳಬೇಕೆಂದ್ರೆ ಇಂತಹ ಭೀಕರ ಅಪರಾಧಗಳು ಇನ್ನಷ್ಟು ಹೆಚ್ಚಿಗೆ ಯಾಕೆ ಕಾಣಿಸ್ತಾ ಇಲ್ಲ ಅನ್ನೋದೇ ಆಶ್ಚರ್ಯದ ಸಂಗತಿ. ಇಲ್ಲಿ ಭಾರತದಲ್ಲೂ ಕೂಡ ಲಕ್ನೋದಲ್ಲಿ ಇತ್ತೀಚೆಗೆ ಇದೇ ರೀತಿಯ ಒಂದು ಪ್ರಕರಣವನ್ನ ನಾವು ನೋಡಿದೆವು. ನೀವು ಹೇಳಿರೋ ಘಟನೆಗಿಂತ ಈ ಘಟನೆಯ ತೀವ್ರತೆ ಸ್ವಲ್ಪ ಕಡಿಮೆ ಇದೆ ಅನ್ನೋದಷ್ಟೇ ಸಮಾಧಾನಕರ ವಿಷಯ. ಏನಂದ್ರೆ, ಒಬ್ಬ 16 ವರ್ಷದ ಹುಡುಗ ತನ್ನ ತಾಯಿಯನ್ನೇ ಗುಂಡು ಹಾರಿಸಿ ಕೊಂದಿದ್ದ. ಆಕೆಯ ಶವವನ್ನ ರೂಮಿನಲ್ಲಿ ಇಟ್ಟು ಬಾಗಿಲು ಹಾಕಿ 2 ದಿನಗಳ ಕಾಲ ಪಾರ್ಟಿ ಮಾಡಿದಾನೆ. ಆಕೆಯನ್ನ ಯಾಕೆ ಕೊಂದ ಅಂತ ಕೇಳಿದ್ರೆ, ಅವಳು ಅವನನ್ನ ಪಬ್ಜಿ ಆಡೋಕೆ ಬಿಡ್ತಾ ಇರಲಿಲ್ವಂತೆ, ಬೈತಾ ಇದ್ದಳಂತೆ. ಮತ್ತು ಅವನೇನಂದ ಗೊತ್ತಾ, ಪಬ್ಜಿನೇ ಎಲ್ಲಕ್ಕಿಂತ ದೊಡ್ಡದು ಅಂತ. ಹಾಗಾಗಿ ಅವಳು ಒಳಗಡೆ ಸತ್ತು ಬಿದ್ದಿದ್ದಳು, ಬಾಗಿಲ ಚಿಲಕ ಹಾಕಲಾಗಿತ್ತು, ಅವನು ಮಾತ್ರ ಪಾರ್ಟಿ ಮಾಡ್ತಿದ್ದ. ಮೂರನೇ ದಿನ ವಾಸನೆ ತಡೆದುಕೊಳ್ಳಲಾರದಷ್ಟು ಹೆಚ್ಚಾದ ಮೇಲೆ, ಪರಿಸ್ಥಿತಿ ಕೈ ಮೀರಿದ ನಂತರ ಬೇರೊಂದು ಊರಲ್ಲಿ ಪೋಸ್ಟಿಂಗ್ನಲ್ಲಿದ್ದ ತನ್ನ ಅಪ್ಪನಿಗೆ ಫೋನ್ ಮಾಡಿ, ಮನಸ್ಸು ಒಂದು ಸ್ಪಂಜಿದ್ದಂತೆ, ಅದು ಏನನ್ನಾದರೂ ಹೀರಿಕೊಳ್ಳೋದಕ್ಕೆ ಬಯಸತ್ತೆ, ಬೇಗ ಬಂದು ನೋಡಿ ಏನಾಗಿದೆ ಅಂತ ಅಂತ ಏನೇನೋ ಕಥೆ ಹೆಣೆದು ಅಪ್ಪನಿಗೆ ಹೇಳಿದ. ನಂತರ ಪೊಲೀಸರು ಬಂದರು ಮತ್ತು ನಿಜವಾಗಿ ನಡೆದದ್ದೇನು ಅಂತ ತಿಳಿದುಕೊಳ್ಳೋದಕ್ಕೆ ಅವರಿಗೆ ಹೆಚ್ಚು ಸಮಯ ಬೇಕಾಗಲಿಲ್ಲ. ಆದರೆ ನೀವು ನೋಡ್ತಾ ಇದ್ದೀರಿ, ಎಲ್ಲ ಕಡೆನೂ ಇದೇ ನಡೀತಾ ಇರೋದು. ನಾವು ಮೂಲತಃ ಕಾಡಿನ ಜನ ಅನ್ನೋದನ್ನ ಮರೆತೇ ಬಿಡ್ತೀವಿ. ನಾವು ಯಾರು ಅಂತಲೇ ನಮಗೆ ಗೊತ್ತಿಲ್ಲ. ಆದ್ದರಿಂದಲೇ ವೇದಾಂತ ಇಷ್ಟೊಂದು ಪ್ರಸ್ತುತ. ನಮಗೆ ಅರ್ಥವೇ ಆಗೋದಿಲ್ಲ. ಏನಂದ್ರೆ, ನಮ್ಮ ಚುರುಕು ಬುದ್ಧಿಯನ್ನ ಹೊರತುಪಡಿಸಿದ್ರೆ ನಮ್ಮಲ್ಲಿರೋ ಉಳಿದೆಲ್ಲವೂ ಕೂಡ ಪ್ರಾಣಿಗಳಂತೆಯೇ. ನಮ್ಮ ಪ್ರವೃತ್ತಿಗಳೇನಿವೆಯೋ ಅವು ಸಂಪೂರ್ಣವಾಗಿ ಕಾಡಿಗೆ ಸೇರಿದ್ದು. ನಮಗೆ ಮೋಜು ಬೇಕು, ಒಳ್ಳೆ ಆಹಾರ ಬೇಕು, ಯಾವ ಬೆಲೆ ತೆರಬೇಕಾದ್ರೂ ಸರಿ, ಒಟ್ಟಾರೆ ನಮಗೆ ಸುಖ ಬೇಕು. ನೈತಿಕತೆ ಅದು ಹೊರಗಿನಿಂದ ಹೇರಲಾದ ಒಂದು ನಿಯಮವಷ್ಟೇ. ಭೂಮಿಗೋಸ್ಕರ, ಅಧಿಕಾರಕ್ಕೋಸ್ಕರ, ಆಹಾರಕ್ಕೋಸ್ಕರ ಅಥವಾ ಕಾಮಸುಖಕ್ಕೋಸ್ಕರ ನಾವು ಯಾವ ಮಟ್ಟಕ್ಕಾದರೂ ಇಳಿಯೋದಕ್ಕೆ ಸಿದ್ಧರಾಗಿರ್ತೀವಿ. ನಮ್ಮನ್ನ ನಾವು ವಿಶೇಷ ಅಂತ ಭಾವಿಸ್ತೀವಿ. ನಮ್ಮನ್ನ ನಾವು ಒಂದು ವಿಶಿಷ್ಟವಾಗಿರೋ ಪ್ರಜಾತಿಗೆ ಸೇರಿಸಿಕೊಂಡು ಮತ್ತು ಆ ಕಾರಣಕ್ಕೆ ನಾವು ಭಿನ್ನ ಅನ್ಕೊಳ್ತೀವಿ. ಇಲ್ಲ, ಅಂಥದೇನೂ ಇಲ್ಲ. ನಮಗೆ ಕಪಿಗಳು ಮತ್ತು ಚಿಂಪಾಂಜಿಗಳೊಂದಿಗೆ ತುಂಬಾ ಸಾಮ್ಯತೆ ಇದೆ. ನಮ್ಮಲ್ಲಿರೋ ಪ್ರವೃತ್ತಿಗಳೆಲ್ಲವೂ ಅಲ್ಲಿಂದಲೇ ಬರ್ತಿರೋದು ಮತ್ತು ಆ ಪ್ರವೃತ್ತಿಗಳ ಕೈಯಲ್ಲಿಯೇ ನಾವಿಂದು AK-47 ಥರದ ಆಯುಧಗಳನ್ನ ಕೊಟ್ಟುಕೊಂಡು ಕೂತಿದ್ದೇವೆ. ಅಥವಾ AN-94 ಇತ್ತೀಚಿನ ಪ್ರಕರಣದ ಬಗ್ಗೆ ಮಾತನಾಡೋದಾದ್ರೆ, ನೀವು ಯೋಚನೆ ಮಾಡಿ, ತನ್ನ ಸ್ವಂತ ತೃಪ್ತಿಯನ್ನು ಹೊರತುಪಡಿಸಿ ಬೇರಾವುದೂ ತನಗೆ ಬೇಕಾಗಿಲ್ಲ ಅನ್ನುವಂಥ ಆ ಕ್ರೂರ ಪ್ರಾಣಿ ಈಗ ನ್ಯೂಕ್ಲಿಯರ್ ಟ್ರಿಗರ್ ಮೇಲೆ ಬೆರಳಿಟ್ಟುಕೊಂಡು ಕೂತಿದೆ. ನಾವು ಹಾಗಿದ್ದೀವಿ. ಒಂದು ಕಡೆ ಸಂಪೂರ್ಣ ಅಣ್ವಸ್ತ್ರಗಳ ನಿಯಂತ್ರಣ ನಮ್ಮ ಕೈಯಲ್ಲಿದ್ರೆ, ಮತ್ತೊಂದು ಕಡೆ ಕಾಡಿನ ಇಂತಹ ಪಾಶವಿಕ ಪ್ರವೃತ್ತಿಗಳ ಗುಲಾಮರಾಗಿರುವಂಥ ನಾವುಗಳು. ಒಮ್ಮೆ ಮನುಷ್ಯನ ಇಕ್ಕಟ್ಟನ್ನು ಸ್ವಲ್ಪ ಊಹಿಸಿ ನೋಡಿ. ಆಧ್ಯಾತ್ಮಿಕ ಶಿಕ್ಷಣವೊಂದೇ ಇದಕ್ಕೆ ಉತ್ತರ.
ಸರಿಯಿದೆ. ಇದರ ಮುಂದುವರಿದ ಭಾಗವಾಗಿನೇ ನನಗೆ ತಕ್ಷಣಕ್ಕೆ ನೆನಪಿಗೆ ಬರ್ತಾ ಇರುವ ಒಂದು ವಿಷಯ ಏನಂದ್ರೆ, ನಾವು ಎಷ್ಟು ಬೇಗನೆ ಪ್ರಭಾವಕ್ಕೊಳಗಾಗ್ತೇವೆ ಅನ್ನೋದು, ಹೌದಲ್ವಾ? ಮತ್ತು ನಮ್ಮ ಶಾಸ್ತ್ರಗಳು ಕೂಡ ವಾಸನೆಗಳ ಬಗ್ಗೆ ಎಷ್ಟೆಲ್ಲ ಮಾತನಾಡುತ್ತವೆ. ಅವು ನಾವು ಹಿಂದೆ ಮಾಡಿರೋ ಮತ್ತು ಮುಂದೆ ಮಾಡಲಿರೋ ಕರ್ಮಗಳ ಬಗ್ಗೆ, ಹೇಗೆ ಅವು ನಮ್ಮ ಪ್ರಸ್ತುತ ಜೀವನದಲ್ಲಿ ಎದುರಿಸುವ ಸಮಸ್ಯೆಗಳಿಗೆ ಕಾರಣವಾಗುತ್ತವೆ ಅನ್ನೋ ಬಗ್ಗೆ ಕೂಡ ಹೇಳುತ್ತವೆ. ನಮ್ಮ ಮಕ್ಕಳಲ್ಲಿ ಇಂತಹ ಭೀಕರ ಘಟನೆಗಳು ಇಷ್ಟು ಚಿಕ್ಕ ವಯಸ್ಸಿನಲ್ಲಿ ಸಂಭವಿಸಿದಾಗ ಒಂದು ದೃಷ್ಟಿಕೋನದಿಂದ ನೋಡಿದ್ರೆ, ನಾನು ಒಂದ್ ಕಡೆ ಕೇಳಿದ್ದೇನಂದ್ರೆ, ಬಹುಶಃ ಮಾನವ ಇತಿಹಾಸದಲ್ಲಿನೇ ಇದೊಂದೇ ಯುಗ ಇರಬಹುದು, ಇಲ್ಲಿ ಸಾಮಾನ್ಯ ಮನುಷ್ಯ ಎದುರಿಸುತ್ತಿರೋ ಸಮಸ್ಯೆಗಳಲ್ಲಿ ಮತ್ತು ಮಕ್ಕಳು ಎದುರಿಸುತ್ತಿರೋ ಸಮಸ್ಯೆಗಳಲ್ಲಿ ಬಹಳಷ್ಟು ಹೋಲಿಕೆ ಕಾಣ್ತಾ ಇದೆ. ಅದು ಕೋವಿಡ್ ಆಗಿರಬಹುದು, ಸಾಮೂಹಿಕ ಗುಂಡಿನ ದಾಳಿಗಳಿರಬಹುದು ಅಥವಾ ಹವಾಮಾನ ಬದಲಾವಣೆ ಇರಬಹುದು. ಇವುಗಳನ್ನ ಮಕ್ಕಳು ಕೂಡ ಅನುಭವಿಸುತ್ತಿದ್ದಾರೆ ಮತ್ತು ಇವು ವಯಸ್ಕರು ಎದುರಿಸ್ತಾ ಇರೋ ಸಮಸ್ಯೆಗಳಾಗಿವೆ.
ಈಗ ನಾನು ಕೇಳೋ ಪ್ರಶ್ನೆ ಏನೆಂದ್ರೆ, ಚಿಕ್ಕ ವಯಸ್ಸಲ್ಲಿ ನಡೆಯುವಂಥ ತುಂಬಾ ಕೆಟ್ಟ ಘಟನೆಗಳಿಂದ, ಅಂದ್ರೆ ಮನಸ್ಸಿನ ಮೇಲೆ ದೊಡ್ಡ ಪರಿಣಾಮ ಬೀರುವಂಥ ಘಟನೆಗಳಿಂದ ಮಕ್ಕಳು ಅಥವಾ ಯುವ ವಯಸ್ಸಿನೋರು ಅದರಿಂದ ಆಚೆ ಬರೋದು ಹೇಗೆ? ಕೆಟ್ಟ ಘಟನೆ ಅಂದ್ರೆ ನೆಗೆಟಿವ್ ಪರಿಣಾಮ ಬೀರುವಂಥ ಘಟನೆಗಳು. ಈಗ ನೋಡಿ, ತುಂಬಾ ಜನ ಥೆರಪಿಗೆಲ್ಲ ಹೋಗ್ತಾರೆ. ನಾನು ಚಿಕ್ಕೋನಿದ್ದಾಗ ಹಿಂಸೆ ಅನುಭವಿಸಿದ್ದೆ ಅಥವಾ ಇಂತಿಂಥ ಘಟನೆ ನಡೆದಿತ್ತು, ಅದಕ್ಕೆ ನನಗೆ ಇವಾಗ ಹೀಗಾಗ್ತಿದೆ ಅಂತೆಲ್ಲ ಹೇಳ್ತಾರೆ. ಈ ತರದ ಘಟನೆಗಳು ಮಕ್ಕಳ ಮೇಲೆ ಖಂಡಿತ ಪರಿಣಾಮ ಬೀರುತ್ವೆ. ಯಾಕಂದ್ರೆ ಪೋಷಕರು 2 ದಿನದ ಹಿಂದೆ ನಮ್ಮ ಮಗು ಹೊರಗಡೆ ಆಟ ಆಡ್ತಿತ್ತು, ಈಗ ನೋಡಿದ್ರೆ ನಮ್ಮ ಮಗುವಿಗೆ ಹೀಗಾಗಿ ಬಿಟ್ಟಿದೆ ಅಂತಾರೆ. ಹಾಗಾಗಿ ಮನಸ್ಸಿನ ಮೇಲೆ ತುಂಬಾ ಪರಿಣಾಮ ಬೀರುವಂತಹ ಇಂತಹ ಪರಿಸ್ಥಿತಿಗಳಿಂದ ಮನುಷ್ಯರು ಹೇಗೆ ಹೊರಬರೋದು ಅನ್ನೋದೇ ನನ್ನ ಪ್ರಶ್ನೆ.
ನೋಡಿ, ಮನಸ್ಸು ಅದು ಅನುಭವಗಳನ್ನ ಹೀರಿಕೊಳ್ಳೋದಕ್ಕೆ ಕಾತುರವಾಗಿರುತ್ತೆ.
ಮನಸ್ಸು ಒಂದು ಸ್ಪಂಜ್ ಇದ್ದಂತೆ, ಅದು ಏನನ್ನಾದರೂ ಹೀರಿಕೊಳ್ಳೋದಕ್ಕೆ ಬಯಸತ್ತೆ.
ಮತ್ತು ಅದುವೇ ಮನಸ್ಸಿನ ಸ್ವಭಾವ ಕೂಡ ಹೌದು. ಒಳಗೆ ಹೀರಿಕೊಳ್ಳೋದು. ಯಾಕಂದ್ರೆ ಮನಸ್ಸು ಅಂದ್ರೆ ಅದು ನಿರಂತರವಾಗಿ ಅತೃಪ್ತಿಯ ಸ್ಥಿತಿಯಲ್ಲಿ ಇರುವಂತಹ ಸಂಗತಿ. ಆದ್ದರಿಂದ ಮನಸ್ಸು ಪ್ರಭಾವಿತವಾಗುವಂತಹ ಗುಣವು ಉಳಿದುಕೊಂಡೇ ಇರುತ್ತೆ, ಯಾರೂ ಅದನ್ನು ಬಯಸಿ ತೆಗೆದುಹಾಕಕ್ಕಾಗಲ್ಲ. ಮುಖ್ಯವಾಗಿರುವಂಥ ಸಂಗತಿ ಏನಂದ್ರೆ ಮನಸ್ಸನ್ನು ಸರಿಯಾದ ಪ್ರಭಾವಗಳಿಗೆ ಒಳಪಡುವಂತೆ ಮಾಡೋದು. ಅದಕ್ಕೆ ಸರಿಯಾದ ಪ್ರಮಾಣದಲ್ಲಿ ಸರಿಯಾಗಿ ಇರೋದನ್ನೇ ಕೊಡ್ತಾ ಇರಬೇಕು. ಇಲ್ಲದೇ ಇದ್ರೆ ಅದು ಎಲ್ಲೆಲ್ಲಿಂದಲೋ ಯಾದೃಚ್ಛಿಕವಾಗಿ ಏನಾದರೂ ಹೀನವಾಗಿರೋ ಸಂಗತಿಗಳನ್ನ ಹೀರಿಕೊಳ್ಳುತ್ತಾ ಇರುತ್ತೆ. ಮೊದಲು ಮನಸ್ಸಿಗೆ ಶಿಕ್ಷಣ ಕೊಡಬೇಕಾಗತ್ತೆ. ಮನಸ್ಸಿಗೆ ಸರಿಯಾದಂತಹ ಜ್ಞಾನ ಸಿಗಬೇಕು ಅನ್ನೋದು ತುಂಬಾ ಮುಖ್ಯ. ಮನಸ್ಸು ಯಾವಾಗಲೂ ತನ್ನ ಕಲ್ಪನೆಗಳಲ್ಲೇ ಬಿದ್ದು ಚಡಪಡಿಸುತ್ತಿರೋದ್ರಿಂದ ಅದನ್ನು ಸರಿಯಾದ ಕಲ್ಪನೆಗಳ ಕಡೆಗೆ ಹೊರಳುವಂತೆ ಮಾಡಬೇಕಾಗತ್ತೆ. ಮನಸ್ಸಿಗೆ ತತ್ವಜ್ಞಾನದ ತರಬೇತಿ ಬೇಕು. ನಾನಿಲ್ಲಿ ಅತಿ ಕಷ್ಟವೆನಿಸೋ ಅಪ್ರಾಯೋಗಿಕ ವಿಷಯದ ಬಗ್ಗೆ ಮಾತನಾಡ್ತಿಲ್ಲ. ನಾನಿಲ್ಲಿ ಮಾತನಾಡ್ತಾ ಇರೋದು ಮನಸ್ಸಿಗೆ ಮತ್ತು ಮಕ್ಕಳಿಗೆ ಅಗತ್ಯವಾಗಿ ಬೇಕಾಗುವಂತಹ ವಿಷಯಗಳ ಬಗ್ಗೆ. ನೀವು ಅವರಿಗೆ ಯೋಚಿಸೋದಕ್ಕೆ ಸರಿಯಾದ ವಿಷಯಗಳನ್ನ ಕೊಡಿ. ಆಲೋಚನೆಗಳ ಮೂಲವನ್ನೇ ಕೆದುಕುವಂತೆ, ಆಲೋಚನೆಗಳು ಎಲ್ಲಿ ಹುಟ್ಟುತ್ತವೆ, ಈ ಎಲ್ಲ ಕಲ್ಪನೆಗಳು, ಈ ಸಹಜ ಪ್ರವೃತ್ತಿಗಳು ಮತ್ತು ನಮ್ಮ ಈ ಭಾವನೆಗಳು ಇವೆಲ್ಲ ಎಲ್ಲಿಂದ ಬರ್ತಾವೆ ಅಂತ ಹುಡುಕುವಂತೆ ಮಾಡಿ.
ಆಗ ಮನಸ್ಸು ಎಲ್ಲಿ ಬೇಕೋ ಅಲ್ಲಿಂದ ತನಗೇನು ಬೇಕೋ ಅದನ್ನ ಕಬಳಿಸಿ ಬಿಡಬೇಕು ಅಂತ ಆಸೆ ಪಡೋದಿಲ್ಲ. ಇದು ಒಂದು ರೀತಿ ಹೇಗಿದೆ ಅಂದ್ರೆ, ನೋಡಿ, ನೀವು ಮನೆಯಲ್ಲಿರುವ ಮಕ್ಕಳಿಗೆ ಸರಿಯಾದ ಪೌಷ್ಟಿಕ ಆಹಾರ ಕೊಡ್ತಾ ಇಲ್ಲ ಅಂತ ಅನ್ಕೊಳ್ಳಿ. ಆಗ ಮಕ್ಕಳು ಹೊರಗೆ ಹೋಗಿ ಎಲ್ಲಿ ಬೇಕೆಂದ್ರಲ್ಲಿ ಅಹಿತಕರವಾದ ಫಾಸ್ಟ್ ಫುಡ್ ಇತ್ಯಾದಿಗಳನ್ನ ತಿಂತಾ ಇದ್ದಾರೆ ಅಂತ ನೀವು ಹೋಗಿ ಕಂಪ್ಲೇಂಟ್ ಕೊಡೋಕ್ಕಾಗತ್ತಾ? ಇಲ್ಲ ತಾನೇ? ಏಕೆಂದರೆ ಆ ಮಗುವಿನ ಹಸಿವನ್ನು ತಣಿಸೋ ವಿಷಯದಲ್ಲಿ ನಿಮ್ಮ ಪಾತ್ರ ಏನು ಅನ್ನೋದು ನಿಮಗೆ ಚೆನ್ನಾಗಿ ಗೊತ್ತಿದೆ. ಅದು ನಿಮ್ಮ ಅನುಭವಕ್ಕೆ ಬರುತ್ತೆ. ಮತ್ತು ಹಾಗಾಗಿಯೇ ಆ ಮಗುವಿಗೆ ತನ್ನ ಅತ್ಯಂತ ನಾಜೂಕಿನ ಸ್ಥಿತಿಯಲ್ಲಿ ಅದು ಏನು ಸಿಗತ್ತೋ ಅದನ್ನ ಒಪ್ಪಿಕೊಳ್ಳತ್ತೆ. ಅದು ಆ ಮಗುವಿನ ಅಸಹಾಯಕತೆ. ನೀವು ಹೇಳಿದಂತೆ ಈ ಶತಮಾನದಲ್ಲಿ ಮಕ್ಕಳಿಗೂ ದೊಡ್ಡವರಿಗೂ ಎದುರಾಗುವ ಸಮಸ್ಯೆಗಳು ಬಹುಮಟ್ಟಿಗೆ ಹೋಲಿಕೆಯಾಗತ್ತೆ ಅನ್ನೋದು ತುಂಬಾ ಆಸಕ್ತಿದಾಯಕ ವಿಷಯ. ಇದು ನಮಗೊಂದು ಒಳನೋಟ ನೀಡತ್ತೆ, ನಿಜಕ್ಕೂ ಏನು ನಡೆಯುತ್ತಿದೆ ಅನ್ನೋದರ ಸ್ಪಷ್ಟ ಕಲ್ಪನೆ ಸಿಗತ್ತೆ. ವಾಸ್ತವದಲ್ಲಿ ಯೋಚಿಸಬೇಕಾದ ವಿಷಯ ಏನೆಂದರೆ, ನಾವು ಬೆಳೆದೇ ಇಲ್ಲ, ಪ್ರಬುದ್ಧತೆಯೇ ಬಂದಿಲ್ಲ. ಮತ್ತು ಅದೇ ಕಾರಣಕ್ಕಾಗಿ ನಾವಿನ್ನೂ ಮಕ್ಕಳಿಗೆ ಎದುರಾಗುವಂಥ ಸಮಸ್ಯೆಗಳನ್ನ ಈಗಲೂ ಕೂಡ ಎದುರಿಸ್ತಾ ಇದ್ದೀವಿ. ದೊಡ್ಡವರಾದವರು ಸಮಸ್ಯೆಗಳನ್ನು ಎದುರಿಸಲೇಬೇಕು, ಸವಾಲುಗಳನ್ನು ಸ್ವೀಕರಿಸಲೇಬೇಕು. ಆದರೆ ಆ ಸವಾಲುಗಳು ದೊಡ್ಡವರ ಸವಾಲುಗಳಾಗಿರಬೇಕು. ಜೀವನ ಅಂದ್ರೆ ಎಂದಿಗೂ ಮುಗಿಯಲಾರದ ಸಮಸ್ಯೆಗಳ ಸರಮಾಲೆ ಮತ್ತು ಆ ಸಮಸ್ಯೆಗಳಿಗೆ ಧೈರ್ಯದಿಂದ ಹಾಗೂ ಜ್ಞಾನದಿಂದ ಪ್ರತಿಕ್ರಿಯಿಸುವುದರಲ್ಲೇ ಆನಂದ ಅಡಗಿದೆ. ಆದರೆ ನಿಮ್ಮ ಜೊತೆ ಜೊತೆಗೆ ಸಮಸ್ಯೆಗಳು ಕೂಡ ಬೆಳೆದಿರಬೇಕಾಗತ್ತೆ. ನೀವು 35 ವರ್ಷದವರಾಗಿದ್ದಾಗಲೂ ಸಹ 15ನೇ ವಯಸ್ಸಿನಲ್ಲಿ ಎದುರಿಸುವಂಥ ಸಮಸ್ಯೆಗಳನ್ನೇ ಈಗಲೂ ಎದುರಿಸುತ್ತಿದ್ದೀರಿ ಅಂದ್ರೆ ಅದು ತೀರಾ ಗಂಭೀರವಾದ ಸಮಸ್ಯೆ ಅನಿಸೋದಿಲ್ವಾ? ಜನರನ್ನು ನೋಡಿದಾಗ ಅವರ ಸಮಸ್ಯೆಗಳು ನಿಜವಾಗಿಯೂ ಬೆಳೆದಿವೆಯಾ ಅನ್ನೋ ಪ್ರಶ್ನೆ ಮೂಡತ್ತೆ. ಒಬ್ಬನು 15ನೇ ವಯಸ್ಸಿನಲ್ಲಿ ಹೈಸ್ಕೂಲ್ ಪರೀಕ್ಷೆ ಬರೆಯುತ್ತಿರಬೇಕಾದ್ರೆ ಎಷ್ಟು ಮಾರ್ಕ್ಸ್ ಬರುತ್ತೆ ಅನ್ನೋ ಬಗ್ಗೆ ಅವನಿಗೆ ಚಿಂತೆ ಇರುತ್ತಿತ್ತು. ಈಗ ಈ ವ್ಯಕ್ತಿ 45 ವರ್ಷದವನಾಗಿದ್ದಾನೆ ಮತ್ತು ಎಲ್ಲೋ ಒಂದು ಕಡೆ CFO ಅಥವಾ CMO ಆಗಿದ್ದಾನೆ ಅನ್ಕೊಳ್ಳಿ. ಆದರೆ ಇವತ್ತಿಗೂ ಕೂಡ ಅವನು ಲಾಭನಷ್ಟದ ಲೆಕ್ಕಪತ್ರದಲ್ಲಿ ಬರುವ ಸಂಖ್ಯೆಗಳ ಬಗ್ಗೆನೇ ಆತಂಕಪಡುತ್ತಿದ್ದಾನೆ. ಆಗಲೂ ಸ್ಪರ್ಧೆಯಲ್ಲಿದ್ದ, ಅಸೂಯೆ ಪಡ್ತಿದ್ದ. ಈಗ 45 ಆದ್ರೂ ಸ್ಪರ್ಧೆ, ಅಸೂಯೆ, ಅಸುರಕ್ಷತೆ ಕಾಡ್ತಾ ಇವೆ.
ಅವನಿಗೆ 15ನೇ ವಯಸ್ಸಿನಲ್ಲಿ ಮಾಡೋದಕ್ಕೆ ಯೋಗ್ಯವಾದದ್ದು ಯಾವುದು ಅಂತ ಗೊತ್ತಿರಲಿಲ್ಲ. ಈಗ ಅವನಿಗೆ 45, ಈಗಲೂ ಯಾವುದು ಯೋಗ್ಯ ಅನ್ನೋದು ಗೊತ್ತಿಲ್ಲ. ಆಗಲೂ ಅವನು ತನ್ನ ಮೌಲ್ಯಮಾಪನವನ್ನ ಸಂಖ್ಯೆಗಳ ಆಧಾರದ ಮೇಲೆ ಅಳೆಯುತ್ತಿದ್ದ, ಈಗಲೂ ಅದನ್ನೇ ಮಾಡ್ತಿದ್ದಾನೆ. ನಾವು ನಿಜವಾಗ್ಲೂ ಬೆಳೆದಿದ್ದೇವಾ? ಆಗಲೂ ಅವನು ತನ್ನ ದೇಹದ ಬಯಕೆಗಳ ಗುಲಾಮನಾಗಿದ್ದ, ಇಂದಿಗೂ ಕೂಡ ಅದಕ್ಕೆ ಸರಿಸಮವಾಗಿ ಗುಲಾಮನೇ ಆಗಿದ್ದಾನೆ. ಅವನಿಗೆ ಆಗಲೂ ಇನ್ನೊಂದು ದೇಹದ ಜೊತೆಗೆ ಸಂಬಂಧ ಹೊಂದದೆ ಬದುಕೋದಕ್ಕೆ ಸಾಧ್ಯವಿರಲಿಲ್ಲ. ಇವತ್ತಿಗೂ ಕೂಡ ಅವನಿಗೆ ಇತರ ದೇಹಗಳು ಅಷ್ಟೇ ಮುಖ್ಯ ಅಥವಾ ಇನ್ನೂ ಹೆಚ್ಚು ಮುಖ್ಯವಾಗಿವೆ ಅಂದುಕೊಳ್ಳಿ. ನಿಜವಾದ ಬೆಳವಣಿಗೆ ಅದು ಬರೀ ವಯಸ್ಸು ಬೆಳೆಯೋದ್ರಿಂದ ಅಥವಾ ಅನುಭವದಿಂದ ಬರೋದಿಲ್ಲ. ಅದಕ್ಕಾಗಿ ವಿಶೇಷ ಶಿಕ್ಷಣ ಬೇಕಾಗತ್ತೆ. ಇವತ್ತು ನಮಗೆ ನೀಡಲಾಗೋ ಶಿಕ್ಷಣ ಅದು ತುಂಬಾ ಮಾಹಿತಿಯನ್ನ ತಂದುಕೊಡಬಹುದು, ಆದರೆ ಅದರಿಂದ ಆಂತರಿಕ ಬೆಳವಣಿಗೆಯಾಗಲು ಸಾಧ್ಯವಿಲ್ಲ. ನೀವು 5 ವರ್ಷದ ಮಕ್ಕಳಲ್ಲಿರೋ ಪ್ರವೃತ್ತಿಗಳನ್ನೇ 70 ವರ್ಷದವರಲ್ಲಿ ಕಾಣ್ತೀರಿ. ಅವರು ಜಗತ್ತಿನ ಅತ್ಯಂತ ಶ್ರೀಮಂತ ವ್ಯಕ್ತಿಗಳಾಗಿದ್ರೂ ಕೂಡ ಅವರು ಆಂತರಿಕವಾಗಿ ಕೊಬ್ಬಿದ ಮಕ್ಕಳಂತೆ ಇರ್ತಾರೆ. ನೀವು ಅವರು ಮಾಡ್ತಿರೋದನ್ನ ಒಮ್ಮೆ ದಿಕ್ಕಿಸಿ ನೋಡಿ. ಒಮ್ಮೆ ಅವರ ಮುಖಭಾವಗಳನ್ನ, ಅವರ ಕಣ್ಣುಗಳನ್ನ, ಅವರಲ್ಲಿರೋ ಉದ್ದೇಶಗಳನ್ನ ನೋಡಿ. ನಿಮಗಾಗ 5 ವರ್ಷದ ಮಗುವೇ ಕಾಣುತ್ತೆ. ಮತ್ತು ಇದು ತುಂಬಾ ತುಂಬಾ ಅಪಾಯಕಾರಿ ಸಂಗತಿ, ಏಕೆಂದರೆ 5 ವರ್ಷದ ಮಗುವಿಗೆ ಈ ಜಗತ್ತಿನಲ್ಲಿರೋ ಸಂಪತ್ತುಗಳ ಬಗ್ಗೆ ಅಷ್ಟಾಗಿ ಗೊತ್ತಿಲ್ಲ. 5 ವರ್ಷದ ಮಗು ಬೇರೆ ಗ್ರಹಗಳಿಗೆ ಹಾರಿ ಬಿಡೋದಕ್ಕೆ ರಾಕೆಟ್ಗಳನ್ನು ತಯಾರಿಸಲ್ಲ. ಆದ್ರೆ 45ರ ವಯಸ್ಸಿನಲ್ಲಿ ನೀವು ಅದೆಲ್ಲವನ್ನೂ ಮಾಡಬಹುದು. ನಿಮ್ಮ ಆದೇಶಕ್ಕೆ ಸಿದ್ಧವಾಗಿರೋ ICBMಗಳನ್ನ ಕೂಡ ನೀವು ಹೊಂದಿರಬಹುದು. ನಾವು ಎಷ್ಟೊಂದು ಅಪಾಯದ ಸ್ಥಿತಿಯಲ್ಲಿದ್ದೀವಿ ಅನ್ನೋದು ನಿಮಗೆ ಕಾಣಿಸ್ತಿದೆಯಾ? ನಾವು ತುಂಬಾ ಶಕ್ತಿಯಿರೋ, ಆದರೆ ಏನು ಬೇಕಾದರೂ ನಾಶ ಮಾಡಬಲ್ಲ ಮಕ್ಕಳಂತೆ ಇದ್ದೀವಿ. ಬಹಳಷ್ಟು ಸಂಪತ್ತಿದೆ, ಬಹುದೊಡ್ಡ ತಂತ್ರಜ್ಞಾನವಿದೆ, ಆದರೆ ಜ್ಞಾನ ಮಾತ್ರ ಅತ್ಯಲ್ಪ.